ಇಂದು ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟದಿಂದ ವಿಜಯನಗರ ಜಿಲ್ಲೆಯಲ್ಲಿ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಪ್ರತಿಭಟನೆ. ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಸಮಸ್ಯೆಗಳನ್ನು ಪರಿಷ್ಕರಿಸಲು ಈಗಾಗಲೇ ರಾಜ್ಯ ಮಂತ್ರಿಗಳಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿಗಳಿಗೆ ಹಾಗೂ ಗ್ರಾಮ ಪಂಚಾಯಿತಿ ಇಲಾಖೆ ಸಚಿವರಿಗೆ ಬೆಂಗಳೂರು ಚಲೋ ಕಾರ್ಯಕ್ರಮದಲ್ಲಿ ಗಮನಕ್ಕೆ ತಂದರೂ ಪರಿಷ್ಕಾರವಾಗಿಲ್ಲ ಎಂದು ತಿಳಿಸಿದರು. ಹಾಗಾಗಿ ವಿಜಯನಗರ ಜಿಲ್ಲಾ ವ್ಯಾಪ್ತಿಯಲ್ಲಿ ಬರುವ 6 ತಾಲೂಕಾ ಅಧ್ಯಕ್ಷರುಗಳ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರುಗಳ ನೇತೃತ್ವದಲ್ಲಿ ಹೊಸಪೇಟೆ ನಗರದ ಸಾಯಿಬಾಬಾ ದೇವಸ್ಥಾನದಿಂದ ಕೇಂದ್ರ ಸ್ಥಾನದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಸಮಸ್ಯೆಗಳನ್ನು ಪರಿಷ್ಕರಿಸಲು ಸರ್ಕಾರ ಕೂಡಲೇ ಕ್ರಮ ವಹಿಸಬೇಕೆಂದು ಪ್ರತಿಭಟನೆ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಯಿತು. ರ್ಯಾಲಿಯಲ್ಲಿ ಮಾತನಾಡಿದ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಒಕ್ಕೂಟದ ರಾಜ್ಯ ಉಪಾಧ್ಯಕ್ಷರು ಹಾಗೂ ವಿಜಯನಗರ ಜಿಲ್ಲಾಧ್ಯಕ್ಷರು ಸಣ್ಣಕ್ಕಿ ಲಕ್ಷ್ಮಣ್ ಅವರು, ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ವಿವಿಧ ಬೇಡಿಕೆಗಳನ್ನು ಪರಿಷ್ಕರಿಸಬೇಕು ಹಾಗೂ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಭದ್ರತೆಯನ್ನು ಒದಗಿಸಬೇಕೆಂದು ಜಿಲ್ಲಾಧಿಕಾರಿಗಳ ಮುಖಾಂತರ ಸಂಬಂಧಪಟ್ಟ ಇಲಾಖೆಗೆ ಮನವಿ ಕೊಟ್ಟರು. ಇದೇ ಸಂದರ್ಭದಲ್ಲಿ ತಾಲೂಕಿನ ಅಧ್ಯಕ್ಷರುಗಳಾದ ಎ ಜಂಬಣ್ಣ, ಮಮತಾ ತಳವಾರ್, ಮುರಳಿರಾಜ್, ಗೋವಿಂದ್ ನಾಯಕ್, ಕಾರ್ತಿಕ್ ಕಡಬಗೆರೆ, ಗಡ್ಡಿ ನಾಗರಾಜ್ ಹಾಗೂ ರಾಜ್ಯ ಒಕ್ಕೂಟದ ಪದಾಧಿಕಾರಿಗಳಾದ ಶಶಿಕಲಾ ಮತ್ತು ರೇವಣಸಿದ್ದೇಶ್ವರ, ಸಿ ರಮೇಶ್ ಗದ್ದಿಕೆರೆ, ಸುರೇಶ್ ಹುಲಗಪ್ಪ ದೂಪದಹಳ್ಳಿ, ಮಂಜುನಾಥ್, ತಿಪ್ಪೇಶ್ ನಾಯಕ್, ದಿನೇಶ್, ಶ್ರೀಧರ್, ರೆಡ್ಡಿಬಾಬು, ಶಂಕರ್ ನಾಯಕ್, ಹನುಮಂತಪ್ಪ, ವೆಂಕಟೇಶ್ ಮಲಪನಗುಡಿ, ಕರಿಯಪ್ಪ, ಚನ್ನಬಸಪ್ಪ, ಯಮನೂರಪ್ಪ, ಎಂ ಲಕ್ಷ್ಮಣ್ ಹಾಗೂ ಗ್ರಾಮ ಪಂಚಾಯಿತಿಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರುಗಳು ಇನ್ನಿತರು ಉಪಸ್ಥಿತರಿದ್ದರು. Bureau report, JBTV News, Vijayanagara. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ನಮ್ಮ ಹೆಸರು ಸಣ್ಣಕ್ಕಿ ಲಕ್ಷ್ಮಣ ಅಂತೇಳಿ, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದ ರಾಜ್ಯ ಉಪಾಧ್ಯಕ್ಷರು ಹಾಗೂ ವಿಜಯನಗರ ಜಿಲ್ಲಾಧ್ಯಕ್ಷರು.
ಈ ಹಿಂದೆ ನಾವು ಫೆಬ್ರವರಿ 8ನೇ ತಾರೀಕಿಗೆ ಫ್ರೀಡಂ ಪಾರ್ಕ್ನಲ್ಲಿ, ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಬೆಂಗಳೂರು ಚಲೋ ಹೋರಾಟ ಮಾಡಿದ್ವಿ. ಆ ಹೋರಾಟಕ್ಕೆ ಪ್ರತಿಯಾಗಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರು ನಮಗೆ 13ನೇ ತಾರೀಕಿಗೆ ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗ್ ಕರೆದಂತ ಸಂದರ್ಭದಲ್ಲಿ ಚರ್ಚೆ ಆಯಿತು. ಚರ್ಚೆ ಆದ್ಮೇಲೆ ನಮಗೆ ಯಾವುದೇ ರೀತಿ ಉತ್ತರಗಳು ಇವತ್ತಿನವರೆಗೂ ಸಿಕ್ಕಿಲ್ಲ. ಸೂಚಿಸಲಾಗುವುದು, ಆದೇಶಿಸಲಾಗುವುದು, ಪಾಲಿಸಲಾಗುವುದು, ಪರಿಶೀಲಿಸಲಾಗುವುದು ಅನ್ನುವಂಥ ಮಾತುಗಳು ಬಿಟ್ಟರೆ ನಮ್ಗೆ ಯಾವುದೇ ರೀತಿ ಮಾಹಿತಿಗಳು ಸಿಕ್ಕಿಲ್ಲ. ಸುಮ್ಮನೆ ಒಂದು ಭರವಸೆಯ, ಸುಳ್ಳು ಭರವಸೆಯನ್ನ ಕೊಟ್ಟಿರ್ತಾರೆ. ಆ ಒಂದು ಸಚಿವರು ಆ ದಿನಾಂಕದಲ್ಲಿ ನಮಗೆ ಫ್ರೀಡಂ ಪಾರ್ಕಿಗೆ ಬಂದು ಏನ್ ಹೇಳಿರ್ತಾರೆ, ನೀವು ಹೋರಾಟ ಮಾಡಬಾರ್ದು, ನಾವಿದ್ದೇವೆ, ನಿಮ್ಮ ಮಂತ್ರಿ, ನಿಮ್ಮ ಉಪಮುಖ್ಯಮಂತ್ರಿ ಇದ್ದಾರೆ, ನಿಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಅದೊಂದು ವಿಧಾನಸೌಧದಲ್ಲಿ 50ರಷ್ಟು, ಸಂಪುಟದಲ್ಲಿ 50ರಷ್ಟು ಆ ಒಂದು ತಳಮಟ್ಟದಿಂದ ಬಂದಿರತಕ್ಕಂಥ ಸಚಿವರಿದ್ದಾರೆ ಅಂತ ಹೇಳಿರ್ತಾರೆ. ಆಮೇಲೆ ಕಾನೂನಾತ್ಮಕವಾಗಿ ನೀವು ಕೇಳಿರ್ತಕ್ಕಂಥ ಬೇಡಿಕೆಗಳು ಈಡೇರಿಸ್ತೇವೆ, ಅಕಸ್ಮಾತ್ ನಮಗೆ ಕಾನೂನಾತ್ಮಕವಾಗಿ ಹೊರಗಿತ್ತು ಅಂದ್ರೆ ನಿಮ್ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ನಮ್ ಕೈಲಿ ಇದನ್ನ ಈಡೇರ್ಸಕ್ಕಾಗಲ್ಲ ಅಂತ ಹೇಳ್ತೇವೆ ಅಂತ ಹೇಳಿ ಸಚಿವರು ಹೇಳಿದ್ರು. ಇವತ್ತು ಆ ಸಚಿವರು ಎಲ್ಲಿ ಹೋಗಿದ್ದಾರೆ? ಯಾಕೆ ನಮಗೆ ಉತ್ತರ ಕೊಡ್ತಾ ಇಲ್ಲ? ಗೃಹಲಕ್ಷ್ಮಿ ಯೋಜನೆ ರೀತಿಯಲ್ಲಿ ನಮಗೆ 2000 ರೂಪಾಯಿ ಗೌರವಧನ ಸಿಗ್ತಾ ಇದೆ. ನಾವು 24x7 ಚರಂಡಿ ಎತ್ತೋದಾಗಿರ್ಬೋದು, ಬೀದಿ ದೀಪ ಆಗಿರ್ಬೋದು, ಕಸ ಬಳಿಯೋದಾಗಿರ್ಬೋದು, ಯಾವುದೇ ಒಂದು ಮಗು ಹತ್ರ ಆ ಒಂದು ಏನೇ ಒಂದು ಹುಟ್ಟು ಸಾವು ಏನೇ ಇರಲಿ ನಮ್ಮನ್ನ ಕೇಳ್ತಾರೆ ಜನ. ಅವ್ರಿಗೇನು ಉತ್ತರ ಕೊಡ್ಬೇಕು ನಾವು? ಮಳೆ ಅತಿಯಾಗಿ ಮಳೆ ಆಗ್ತಾ ಇದೆ, ಅತಿಯಾಗಿ ಬಿಸಿಲು, ಎಲ್ಲ ರೀತಿಯಲ್ಲಿ ಒಂದು ಪ್ರಕೃತಿಯ ವಿಕೋಪಕ್ಕೆ ಒಳಗಾದ್ರೂ ಕೂಡ ನಾವೇ ಅದಕ್ಕೆ ಜವಾಬ್ದಾರರಾಗಿರ್ತೇವೆ. ಅವ್ರಿಗೇನು ಉತ್ತರ ಕೊಡ್ಬೇಕು? ಇವತ್ತು ವಸತಿ ಯೋಜನೆಯಲ್ಲಿ ಒಂದು ಮನೆನೂ ಬಿಡುಗಡೆ ಮಾಡ್ತಾ ಇಲ್ಲ. ಜಮೀರ್ ಅಹಮದ್ ಅವರು ನಮ್ಮ ಉಸ್ತುವಾರಿ ಸಚಿವರು, ವಿಜಯನಗರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ರು ಕೂಡ ನಾವು ಅವ್ರಿಗೆ ಮನವಿ ಕೊಟ್ಟಿದ್ರು ಕೂಡ ಅದ್ಯಾಕೆ ಅವ್ರ ಗಮನಕ್ಕೆ ಬರ್ತಾ ಇಲ್ಲ? ಒಂದು ಮನೆ ಇವತ್ತು ಬಿಡುಗಡೆ ಆಗಿಲ್ಲ ಸರ್, ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಆಮೇಲೆ ಆ ಪ್ರೋಟೋಕಾಲ್ ವಿಚಾರಕ್ಕೆ ಬಂದ್ರೆ ನಮಗೆ ಗೌರವನೇ ಇಲ್ಲ, ಯಾವ ಆಫೀಸ್ಗೆ ಹೋದ್ರೂ ನಮಗೆ ಗೌರವ ಇಲ್ಲ. ಅದೇ ರೀತಿಯಲ್ಲಿ ಸಚಿವರು ಹೋಗ್ಬಿಟ್ರೆ ಅಲ್ಲಿ ಏನಾದ್ರು ಆ ಪೊಲೀಸ್ ಇಲಾಖೆ ಆಗಿರ್ಬೋದು, ಇನ್ನೊಬ್ರಾಗಿರ್ಬೋದು, ಏ ಏನೋ ನಾನು ಬಂದ್ರೆ ಎದ್ದು ನಿಂತಿಲ್ಲ, ನಾನು ಬಂದ್ರೆ ನಮಸ್ಕಾರ ಮಾಡಿಲ್ಲ ಅಂದ್ರೆ ನೀವು ಮಾತ್ರ ಗೌರವನಾ? ನಮಗೆ ಗೌರವ ಇಲ್ವಾ? ನಾವ್ ಹೆಂಗೆ ಓಟ್ ತಗೊಂಡಿದೀವಿ ಅದೇ ರೀತಿಯಲ್ಲಿ ನೀವು ಕೂಡ ಓಟ್ ತಗೊಂಡಿರಿ, ಗೆದ್ದಿರೋದು ನೀವೇನ್ ಬೇರೆ ಅಲ್ಲ. ಅಥವಾ ಗ್ರಾಮ ಪಂಚಾಯತಿ ಬ್ಯಾನ್ ಮಾಡ್ರಿ, ಬಂದ್ ಮಾಡ್ರಿ. ಈಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ನಿಲ್ಸಿದಿರ ಚುನಾವಣೆನಾ, ಹಂಗೂ ನಮ್ಮನ್ನ ನಿಲ್ಸಿ ನೀವೇ ಅಧಿಕಾರ ಮಾಡ್ಕೊಂಡು ಹೋಗ್ಬಿಡ್ರಿ. ಸ್ಥಳೀಯ ಸರ್ಕಾರ ಅನ್ನೋದು ಎಲ್ಲಿದ್ದಾರೆ ಇಲ್ಲಿ? ಸ್ಥಳೀಯ ಸರ್ಕಾರ ಅನ್ನೋದೇ ಇಲ್ಲ. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಮಾಡಕ್ಕೆ ಈ ಸರ್ಕಾರಗಳು ರೆಡಿ ಇಲ್ಲ. ಕಾರಣ ಏನು? ತಾಲೂಕು ಶಾಸಕರಿಗೆ ಅನುದಾನ ಮುಟ್ಟಬೇಕು, ತಾಲೂಕ್ ಪಂಚಾಯತಿ ಅನುದಾನ ಅವ್ರು ಹೇಳ್ದಂಗೆ ಆಗ್ಬೇಕು, ಜಿಲ್ಲಾ ಪಂಚಾಯತಿ ಅನುದಾನ ಅವ್ರು ಹೇಳ್ದಂಗೆ ಆಗ್ಬೇಕು. ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅವ್ರನ್ನ ಕೇಳಿ ಕ್ರಿಯಾ ಯೋಜನೆ ಮಾಡ್ಬೇಕು. ಅವ್ರು ಏನ್ ಹೇಳ್ತಾರ ಅದನ್ನ ಕೇಳ್ಬೇಕು. ಇಲ್ಲಿ ಹಳ್ಳಿಗಳಲ್ಲಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಆ ತಾಲೂಕ್ ಪಂಚಾಯತಿ ಸದಸ್ಯರುಗಳು ಕ್ರಿಯೇಟ್ ಆಗೋದು ಬೇಡ, ನಮಗೆ ಅಡ್ಡಿ ಆಗತ್ತೆ, ಅನುದಾನವನ್ನ ನಮ್ಮ ಮುಖಾಂತರನೇ ನಡೀಲಿ ಅನ್ನುವಂಥದ್ದು. ಈ ಒಂದು ಸ್ಥಳೀಯ ಸರ್ಕಾರಗಳನ್ನ ತುಳಿಯುವಂತ ಕೆಲಸ ನಡೀತಾ ಇದೆ. ಅದಕ್ಕೆ ನಾವೇನ್ ಮಾಡ್ತಾ ಇದ್ದೇವೆ, ಈಗ ನೋಡಿ, ಕರೆಂಟ್ ಬಿಲ್ ಕಟ್ಟೋದಾಗಿರ್ಬೋದು, ಕರೆಂಟ್ ಬಿಲ್ ಯಾವ ರೀತಿಯಲ್ಲಿ ಕಟ್ತಾ ಇದೀವಿ ಅಂದ್ರೆ ಕುರುಡಾಗಿ ಕಟ್ತಾ ಇದ್ದೇವೆ. ಆ ಮೀಟರ್ ಇಲ್ಲ, ಮೀಟರ್ ಹೊಡಿಯೋದಕ್ಕೆ ಲೆಕ್ಕ ಇಲ್ಲ. 2 ಲಕ್ಷ ಬಿಲ್ ಬಂದಿದೆ ಗ್ರಾಮ ಪಂಚಾಯತಿಗೆ, 5 ಲಕ್ಷ ಬಂದಿದೆ ಅಂದ್ರೆ 5 ಲಕ್ಷ ನಾವು ಸುಮ್ಮನೆ ಕೊಡ್ಬೇಕು, ಅದಕ್ಕೆ ರೀಸನ್ನೇ ಇಲ್ಲ. ಅದೇ ನೀವು ಏನಾದ್ರೂ ಲೆಕ್ಕ ಕೇಳ್ರಿ, ಯಾವ ಲೆಕ್ಕನೂ ಇಲ್ಲ. ಹೇಳಿದ್ರೆ ಏನಂದ್ರು, 5ನೇ ಹಣಕಾಸು ಆಯೋಗದ ಒಂದು ನಾವು ವ್ಯಾಪ್ತಿಗೆ ತಂದಿದ್ದೇವೆ, ಅವರು ಪರಿಶೀಲನೆ ಮಾಡ್ತಾರೆ. ಏನ್ ಪರಿಶೀಲನೆ ಮಾಡ್ತಾರೆ, ಎಷ್ಟು ಪರಿಶೀಲನೆ ಮಾಡ್ತಾರೆ? ಬೇರೆ ಸಂಘಟನೆಗಳು ಹೋರಾಟ ಮಾಡಿದ್ರೆ ನ್ಯಾಯ ಸಿಗ್ತಾ ಇದೆ. ನಿಮ್ಮ ತರ ನಾವು ಜನಪ್ರತಿನಿಧಿಗಳಲ್ವಾ, ನೀವ್ ಯಾಕೆ ನಮ್ಮನ್ನ ಕಡೆಗಣಿಸ್ತಾ ಇದ್ದೀರಿ? ಎಲ್ಲಿ ನ್ಯಾಯ ಕೊಡ್ತಾ ಇದೀರಿ ನೀವು?
ಯಾರ್ ಕಡೆಗಣಿಸ್ತಾ ಇದ್ದಾರೆ?
ಇಲ್ಲ, ಸಚಿವರೇ ಕಡೆಗಣಿಸ್ತಾ ಇದ್ದಾರೆ. ಆಮೇಲೆ ರಾಜ್ಯ ಸರ್ಕಾರ ಟೋಟಲಿ ರಾಜ್ಯ ಸರ್ಕಾರನೇ ಕಡೆಗಣಿಸ್ತಾ ಇದೆ ನಮ್ಮನ್ನ.
ಏನಂತ ಕಡೆಗಣಿಸ್ತಾ ಇದ್ದಾರೆ?
ಯಾವ ಬೇಡಿಕೆಗೂ ಸ್ಪಂದಿಸ್ತಾ ಇಲ್ಲ ಸರ್ ನಮಗೆ.
ಯಾಕೆ ಇಷ್ಟು ವರ್ಷದಿಂದ ಸ್ಪಂದಿಸಿಲ್ಲ?
ಯಾರು ಸ್ಪಂದಿಸಿಲ್ಲ ಸರ್. ಬಿಜೆಪಿ ಸರ್ಕಾರ ಇದ್ದಾಗ ಗೌರವಧನ ನಾವು ಕೇಳಿದ್ವಿ, ಅವಾಗ್ಲೂ ನಾವು ಬೇಡಿಕೆಗಳನ್ನ ಇಟ್ಟಿದ್ವಿ. ಆ ತತ್ಕ್ಷಣ ಅವ್ರು ಏನ್ ಮಾಡಿದ್ರು, 1000 ರೂಪಾಯಿ ಇದ್ದಂತ ಗೌರವಧನವನ್ನ 2000 ರೂಪಾಯಿ ಮಾಡಿದ್ರು. ಆಯ್ತು, ಸಮಾಧಾನ, ಓಕೆ. ಇಲ್ಲಿ ನಾವು ಫೆಬ್ರವರಿ 8ಕ್ಕೆ ನಾವು ಹೋರಾಟ ಮಾಡಿದ್ವಲ್ಲ, ಅದಾದ ಮೇಲೆ ಯಾವುದೇ ರೀತಿ ಸ್ಪಂದನೆ ಇಲ್ಲ. ಕೇರಳ ರೀತಿಯಲ್ಲಿ, ಕೇರಳ ಮಾದರಿಯಲ್ಲಿ ಗೌರವಧನ ಹೆಚ್ಚಳ ಮಾಡಬೇಕು, ಶಿಷ್ಟಾಚಾರ ನಮಗೆ ಗೌರವ ಸಿಗುವಂತಾಗಬೇಕು. ಆಮೇಲೆ ಅನುದಾನವನ್ನ ನಿಮ್ಮ ಯೋಜನೆಗಳೇನು ಕುತ್ಕೊಂಡು ಮಾಡ್ತಿರಲ್ಲ ಬುದ್ಧಿವಂತರ ಜೊತೆ, ಆ ಬುದ್ಧಿವಂತರ ಜೊತೆ ನೀವು ಮಾಡಬೇಕಾದಾಗ ಲೆಕ್ಕಾಚಾರನ ಹಳ್ಳಿಗಳಿಗೆ ಗ್ರಂಥಾಲಯ ಬೇಕು, ಘನತ್ಯಾಜ್ಯ ವಿಲೇವಾರಿ ಘಟಕ ಬೇಕು, ಗಾಡಿಗಳು ಬೇಕು ಅಂದಾಗ ಆ ಗಾಡಿಗಳು ಯಾವ ದುಡ್ಡಲ್ಲಿ ಕೇಳಿದ್ರೆ ಕೇಳ್ರಿ, ಆ ಗಾಡಿಗಳನ್ನ ಕೊಡಿಸಿದ್ದೆ ಗ್ರಾಮ ಪಂಚಾಯತಿ ದುಡ್ಡಲ್ಲಿ. ಇವತ್ತಿಗೂ ಕಸ ವಿಲೇವಾರಿ ಮಾಡ್ತಕ್ಕಂಥ ಮಹಿಳೆಯರಿಗೆ ನಮಗೆ ಸಂಬಳ ಕೊಡಕ್ ಆಗ್ತಾ ಇಲ್ಲ. ಯೋಚನೆ ನಿಮ್ದು, ಅನುದಾನ ನಮ್ದು. ಗ್ರಾಮಗಳಿಗೆ ಇವತ್ತಿಗೆ ಅನುದಾನದ ಕೊರತೆ ಇದ್ದಾಗ ನೀವೇನೇನು ಯೋಚನೆ ಮಾಡ್ತೀರ ಅದಕ್ಕೆಲ್ಲ ದುಡ್ಡು ಕೊಡಿ ಅಂದ್ರೆ ಎಲ್ಲಿಂದ ಕೊಡೋಣ? ಆಮೇಲೆ ಕೂಸಿನ ಮನೆ ಅಂತ ಒಂದು ಮಾಡಿದ್ರು. ಕೂಸಿನ ಮನೆಯಲ್ಲಿ ಏನಾಯ್ತು, ಇವತ್ತಿಗೂ ಅವ್ರು ಕೆಲಸ ಮಾಡ್ತಾ ಇದ್ರೆ NMR ಕೊಡಕ್ ಆಗ್ತಾ ಇಲ್ಲ ನಮ್ಮೆಲ್ಲರಿಗೂ. ಅವ್ರಿಗೆ ಏನ್ ಬೀದಿಗಿಳಿದು ಹೋರಾಟ ಮಾಡುವಂತ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಯಾವುದೇ ಇರ್ಬೋದು ಸರ್, ಯಾವುದೇ ಇರ್ಬೋದು, ಅವ್ರು ಏನ್ ಯೋಚನೆ ಮಾಡ್ತಾರೆ ಅದಕ್ಕೆ ನಾವು ಭದ್ರಾಗಿರ್ಬೇಕಷ್ಟೇ. ಅವ್ರೇನ್ ಆದೇಶ ಕಳಿಸ್ತಾರೆ ಅದಕ್ಕೆ ನಾವು ಭದ್ರಾಗಿರ್ಬೇಕು. ಇಲ್ಲ ಅಂದ್ರೆ ಅಧಿಕಾರಿಗಳನ್ನ ಬಲಿ ತಗೊಳ್ತಕ್ಕಂಥ ಕೆಲಸ ನಡೀತಾ ಇದೆ ಬಿಟ್ರೆ ನಮಗೆ ಉತ್ತರ ಸಿಗ್ತಾ ಇಲ್ಲ, ನಮಗೆ ನ್ಯಾಯ ಸಿಗ್ತಾ ಇಲ್ಲ ಸರ್. ನಾವಿವಾಗ ಏನ್ ಮಾಡ್ತಾ ಇದ್ದೇವೆ ಅಂದ್ರೆ, ಇವತ್ತು ನಾವು ಜನಪ್ರತಿನಿಧಿಗಳು ಇಷ್ಟೊಂದು ಜನ ಸೇರಿದ್ದೇವೆ, ಬೇರೆ ಬೇರೆ ಜಿಲ್ಲೆ ತಾಲೂಕುಗಳಿಂದ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮನ್ನೇನ್ ಪ್ರಶ್ನೆ ಮಾಡ್ತಾ ಇದಾರಲ್ಲ, ನಮ್ಮನ್ನೇನ್ ಉಗುಳ್ತಾ ಇದಾರಲ್ಲ, ಆ ಜನಗಳನ್ನ ನಾವು ಕರೆ ತರ್ತೇವೆ, ಸಾರ್ವಜನಿಕರನ್ನ ಕರೆ ತರ್ತೇವೆ. ಅವರು ರೆಡಿ ಇದ್ದಾರೆ. ಇವತ್ತು ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಅಂತ ಸಾರ್ವಜನಿಕರು ಕೂಗ್ತಾರೆ. ಮುಂದಿನ ದಿನಗಳಲ್ಲಿ ಉಗ್ರವಾದ ಬೀದಿಗಿಳಿದು ಹೋರಾಟವನ್ನ ಮಾಡ್ತೇವೆ. ಅದು ಇಲ್ಲಿಂದ ಅಲ್ಲ, ಟೋಟಲ್ ವಿಜಯನಗರ ಜಿಲ್ಲೆ ಎಲ್ಲಾ ಪಂಚಾಯಿತಿಗಳಿಂದ ಮತ್ತು ರಾಜ್ಯದ ಎಲ್ಲಾ ಪಂಚಾಯಿತಿಗಳಿಂದ ನಿಯೋಗ ಬೆಂಗಳೂರಿನ ಕಡೆಗೆ ಬರುತ್ತೆ. ಇಲ್ಲಿ ಕೂಡ ಹೋರಾಟಗಳು ಮಾಡ್ತೇವೆ ಸರ್ ನಾವು.
ಪಕ್ಷಾತೀತವಾಗಿ ಹೋರಾಟ ಮಾಡಕತ್ತೀರಿ ಎಲ್ಲಾ ಗ್ರಾಮ ಪಂಚಾಯತ್.
ಹೌದು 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 ಸರ್, ನಮಗೆ ಯಾವುದೇ ಪಕ್ಷದ ಗುರುತಿಲ್ಲ, ಏನಿಲ್ಲ. ನಾವು ಗೆದ್ದಿರೋದು ಹಾಗೆ, ಹೋರಾಟ ಮಾಡ್ತಿರೋದು ಹಾಗೆ. ಕಳೆದ ಬಾರಿ ಇದ್ದಂತ ಸರ್ಕಾರ ಇದ್ದಾಗಲೂ ಬೆಂಗಳೂರು ಚಲೋ ಮಾಡಿದ್ವಿ, ಗೌರವಧನ ಜಾಸ್ತಿ ಮಾಡಿತ್ತು. ಈ ಬಾರಿ ಇದ್ದಂತ ಸಂದರ್ಭದಲ್ಲಿ ನಾವು ಬೆಂಗಳೂರು ಚಲೋ ಮಾಡಿದ್ದೇವೆ. ಅದೇ ರೀತಿ ನಾವು ಇರೋದು ಒಂದೇ ರೀತಿ ಸರ್. ಸಂವಿಧಾನಕ್ಕೆ ನಾವು ಗೌರವ ಕೊಟ್ಟು ನಡ್ಕೊಂಡು ಹೋಗ್ತಾ ಇದೀವಿ ಸರ್. ನಾವು ಇವತ್ತು ಹೋರಾಟ ಮಾಡಕ್ ನಮ್ಗೆ ಎಷ್ಟು ಸ್ವತಂತ್ರ ಇದೆ, ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ಅವ್ರಿಗೆ ಸ್ವತಂತ್ರ ಇಲ್ವಾ ಸರ್? ಅನುದಾನ ಇಲ್ವಾ ಸರ್? ಗ್ರಾಮ ಪಂಚಾಯತಿಗಳಿಂದ ಸಾರ್ವಜನಿಕರು GST ಕಟ್ತಾ ಇಲ್ವಾ ಸರ್? ನಾವು ಸ್ಟೇಟ್ GST ಕಟ್ತಾ ಇದೀವಿ, ಸೆಂಟ್ರಲ್ GST ಕಟ್ತಾ ಇದೀವಿ. ಆ ದುಡ್ಡು ನಮಗೆ ಕೊಡಕ್ಕೆ ಏನ್ ಸರ್ ಇವ್ರಿಗೆ ಪ್ರಾಬ್ಲಮ್? ನಾವು ಕೇಳ್ತಾ ಇದ್ದೇವೆ.
ನಿಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿಗೆ ನ್ಯಾಯ ಸಿಗ್ತಾ ಇಲ್ಲ ಅಂದ್ಮೇಲೆ ನಿಮ್ ಜನಗಳಿಗೆ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ನಿಮ್ಗಿದೆ?
ಸರ್, ನಮ್ಮ ನೋವು ಅದೇ ಇರತ್ತೆ ಸರ್. ಇವತ್ತು ನೋಡಿ ಹೇಳ್ತೀನಿ.
ಪ್ರಶ್ನೆ ಮಾಡೋದು ನಿಮ್ಮನ್ನ ಜನ.
ಹೌದು ಸರ್, ಹೌದು ಹೌದು ಸರ್, ಹೌದು ಸರ್.
ಪಂಚಾಯತಿ ಸದಸ್ಯರನ್ನೇ ಪ್ರಶ್ನೆ ಮಾಡೋದು. ನೀವೇನ್ ಉತ್ತರ ಕೊಡ್ತಾ ಇದ್ದೀರಿ ಜನ?
ಸರ್, ಏನಾಗಿದೆ ಅಂದ್ರೆ ನಮಗೆ ವಸತಿ ಯೋಜನೆ ಬನ್ನಿ, ನೀವು ವಸತಿ ಯೋಜನೆದು ಒಂದು ಮಾತಾಡ್ತೀನಿ. ನಮಗೆ ವಸತಿ ಯೋಜನೆದು ಇಲ್ಲಪ್ಪ, ಏನಪ್ಪ 3.5 ವರ್ಷ ಆಯ್ತು ನೀವು ಗೆದ್ದು ಒಂದು ಮನೆನೂ ತರಬೇಡ್ರಿ ಅಂತ ಹೇಳಿದ್ರೆ ನಾವೇನ್ ಹೇಳಿದ್ವಿ ಗೊತ್ತಾ? ಇಲ್ಲ, ಕಳೆದ ಬಾರಿ ಇದ್ದಂತ ಸರ್ಕಾರ ಕೊಡ್ಲಿಲ್ಲ, ಈ ಸರ್ಕಾರ ಕೊಡ್ಬೋದು. ಉಸ್ತುವಾರಿ ಸಚಿವರು ಜಮೀರ್ ಅಹಮದ್ ಅವರು ವಸತಿ ಒಂದು ಸಚಿವರು ಇದ್ದಾರೆ, ಆ ಲೆಕ್ಕ ತಗೊಂಡಿದ್ದಾರೆ, ಅಂಕಿಅಂಶ ತಗೊಂಡಿದ್ದಾರೆ, ನಾವು ಸರ್ವೆ ಮಾಡ್ತೇವೆ, ಅದನ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ ಅಂತ ಹೇಳಿ ನಾವು ಕೂಡ ಅವರ ಮಾದರಿಯಲ್ಲಿ ಸುಳ್ಳು ಭರವಸೆಗಳನ್ನ ಕೊಟ್ಟು ತಪ್ಪಿಸ್ಕೊಂಡು ಓಡಾಡ್ತಾ ಇದೀವಿ ಸರ್. ಇವತ್ತು ನಾವು ಸಾರ್ವಜನಿಕರಿಗೆ ಸಿಗಕ್ಕೆ ನಮಗೆ ಧೈರ್ಯ ಇಲ್ಲ. ಆ ಮಟ್ಟಕ್ಕೆ ನಮ್ಮನ್ನ ಈ ರಾಜ್ಯ ಸರ್ಕಾರ ನಮ್ಮನ್ನ ತಂದಿಟ್ಟಿದೆ ಸರ್.
ಮೊನ್ನೆ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಹೇಳಿದಾರಲ್ಲ, ವಸತಿ ಯೋಜನೆಗಳಲ್ಲಿ ನಾವು ಮನೆಗಳನ್ನು ಕೊಡ್ತೀವಿ, ಲಕ್ಷ ಮನೆಗಳು.
ಹೌದು sir, okay sir, okay sir, ಅವ್ರು ಹೇಳಿದ್ದಾರೆ, ಒಪ್ಕೊಂತೀನಿ ಸರ್. ಏನಾಗಿದೆ ಗೊತ್ತಾ, ಮೊನ್ನೆ ಪ್ರಿಯಾಂಕ್ ಖರ್ಗೆ ಅವರು ಸಚಿವರು ಏನ್ ಹೇಳಿದಾರೆ ಗೊತ್ತಾ, ನಿಮಗೆ 2 ಇಲಾಖೆಗಳನ್ನ ನಿಮಗೆ ಒಪ್ಸ್ತಿದೀವಿ, ನಿಮ್ಮ ಒಂದು ಆ ವ್ಯಾಪ್ತಿಗೆ ತರ್ತಾ ಇದೀವಿ ಅಂದ್ರಲ್ಲ ಸರ್. ಸಂವಿಧಾನದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಆಕ್ಟ್ ಏನಿದೆಯಲ್ಲ ಸರ್, ಅದರಲ್ಲಿ ಇದು ಮೊದಲೇ ಇದೆ ಸರ್. ಅದರಲ್ಲಿರೋ ಆಕ್ಟ್ಗಳನ್ನೇ ನಮ್ ಕೈಲಿ ಪಾಲನೆ ಮಾಡಕ್ ಆಗ್ತಾ ಇಲ್ಲ. ಇವ್ರೇನ್ ಸರ್ ಕೊಡೋದು? ಇವ್ರೇನ್ ಸರ್ ಕೊಡ್ತಾರೆ? ಇವರು ಸುಳ್ಳು ಭರವಸೆಗಳನ್ನ ಕೊಟ್ಕೊಂಡು ಪ್ರೆಸ್ ಮೀಟ್ ಮಾಡ್ಕೊಂಡು ವಾಟ್ಸ್ಆಪ್, ಫೇಸ್ಬುಕ್, ಸೋಷಿಯಲ್ ಮೀಡಿಯಾದಲ್ಲಿ ಹಂಗೆ ಮೆರಿತಾ ಇದಾರೆ ಸರ್. ಅಷ್ಟೇ ಬಿಟ್ರೆ ನ್ಯಾಯ ಇಲ್ಲ ಸರ್ ಇಲ್ಲಿ.
ಏನ್ ಮೆಸೇಜ್ ಕೊಡಕ್ಕೆ?
ಸರ್ ಏನಿಲ್ಲ ಸರ್, ನಮಗೆ ಗ್ರಾಮ ಪಂಚಾಯತಿಗಳಿಗೆ ನಿಮ್ಮ ಯೋಜನೆಗಳಿಗೆ ತಕ್ಕಂತೆ ಅನುದಾನವನ್ನ ನೀವು ಒದಗಿಸಬೇಕು. ವಸತಿ ಯೋಜನೆಯಲ್ಲಿ ನಮಗೆ ಮನೆಗಳನ್ನ ಬಿಡುಗಡೆ ಮಾಡಬೇಕು. ಆಮೇಲೆ ನೀವೇನ್ ಯೋಚನೆ ಮಾಡ್ತೀರ, ಅಲ್ಲಿಂದ ನೀವು ತೀರ್ಮಾನ ಮಾಡ್ತೀರಲ್ಲ, ಅನುದಾನ ಜೊತೆ ಕೊಟ್ಬಿಡಿ. ಹಸ್ತಕ್ಷೇಪ ಮಾಡೋದನ್ನ ಮಾತ್ರ ನೀವು ಕೈ ಬಿಟ್ಬಿಡ್ಬೇಕು ಅದನ್ನ. ನಮಗೆ ಸ್ವತಂತ್ರ ಇದೆಯಲ್ವಾ ಸ್ಥಳೀಯ ಸರ್ಕಾರ ಅಂತ, ನೀವು ಪಕ್ಷದ ಮುಖಾಂತರ ಗೆದ್ದು ಸಚಿವರಾಗ್ತೀರಿ. ನಾವು ವಿತೌಟ್ ಚಿಹ್ನೆ, ಯಾವುದೇ ಒಂದು ಚಿಹ್ನೆ ಇಲ್ದೇನೆ ಗೆದ್ದಿರ್ತೀವಲ್ಲ, ನಮ್ಮ ಹತ್ರ ಯಾಕೆ ಬರ್ತೀರಿ? ನಮ್ಮನ್ನ ಯಾಕೆ ತುಳಿಯುವಂತ ಕೆಲಸ ಮಾಡ್ತಾ ಇದ್ದೀರಿ ನೀವು?
ಚಿಹ್ನೆ ಇಲ್ದೇನೆ ಗೆದ್ದಿರ್ತೀರಾ, ಬಟ್ ಅವರು ಪಕ್ಷದ ಕೆಲವೊಬ್ರು ಕಾರ್ಯಕರ್ತರು ಇದ್ದೇ ಇರ್ತೀರಲ್ಲ ನೀವು.
ನೀವು ರಾಜಕೀಯ ಮಾಡಬೇಡಿ, ರಾಜಕೀಯ ಮಾಡಬೇಡಿ. ನಾವು ಕಾರ್ಯಕರ್ತರು, ನಾವು ಯಾರು ಇಲ್ಲ ಕಾರ್ಯಕರ್ತರು ನಾವು. ಅದು ವೈಯಕ್ತಿಕ ವಿಚಾರಗಳಾಗ್ತವೆ. ವೈಯಕ್ತಿಕ ವಿಚಾರಗಳನ್ನ ಮಾತಾಡೋದು ನಾವು ಇಚ್ಛೆ ಪಡಲ್ಲ ಇವತ್ತು, ಅದು ಬೇಡ.
ಒಗ್ಗಟ್ಟಾಗಿ ಎಲ್ಲರೂ ಸೇರಿ ನೀವು
ಇವತ್ತು ನೋಡಿ ಸರ್, ನಾವು ಪಕ್ಷ ತಗೊಳ್ಳಿ ಸರ್, ನಮ್ಮ ಅಭಿಪ್ರಾಯನೂ ಬೇಡ, ಜನಗಳ ಅಭಿಪ್ರಾಯ ತಗೊಂಡು ನಿರ್ಧಾರ ತಗೊಳ್ಳಿ. ನಿಮಗೆ ಬಂದಂಗೆ ನೀವು ಯೋಜನೆಗಳನ್ನ ಮಾಡ್ತಾ ಇದ್ರೆ ಸಾರ್ವಜನಿಕರಿಗೆ ಎಲ್ಲಿಂದ ಸರ್ ಮುಟ್ಟುತ್ತೆ?
ಗ್ರಾಮ ಪಂಚಾಯತ್.
ಮುಟ್ಟಕ್ ಸಾಧ್ಯ ಇಲ್ಲ ಸರ್. ಯೋಜನೆಗಳು ಅಲ್ಲೇ ಇರ್ತವೆ ಅಷ್ಟೇ ಸರ್ ಅವು. ಕಳೆದ ಬಾರಿ ಈಗ ನೋಡಿ ಹೇಳ್ತೀನಿ, ಇದೇ ಕಾಂಗ್ರೆಸ್ ಸರ್ಕಾರದಲ್ಲಿ ಧೀಮಂತ ನಾಯಕರೇನಿದ್ರಲ್ಲ, ಅವರಂತ ನಡೆ ಇವತ್ತಿನವರೆಗೂ ನಾವೆಲ್ಲೂ ಕಾಣ್ತಾ ಇಲ್ಲ sir.
Okay, thank you.